Hi, welcome back to my YouTube channel. ನಾನು ಯಶು. ಸೊ ಈಗ ವಿಡಿಯೋ ಈಗ ಸ್ಟಾರ್ಟೆಡ್ ಮಾಡ್ತಾಯಿದ್ದೀನಿ. 12 ಗಂಟೆ ಆಗಿದೆ ಟೈಮು. ಎಲ್ಲ ಕೆಲಸ ಮುಗಿಸಿ, ತಿಂಡಿ ಮಾಡಿ, ಪೂಜೆ ಮಾಡಿ, ಇವಾಗ ಶುಕ್ರವಾರ ಪೂಜೆ ಮಾಡಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನಿಬ್ಬರು ಮಕ್ಕಳು ತುಂಬ ತರಲೆಗಳು, ನನಗೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಚಿಕ್ಕ ಮಕ್ಕಳು ಇರೋದ್ರಿಂದ ಕೆಲಸನೇ ಆಗೋಗುತ್ತೆ. Raghu ವರ್ಕ್ಶಾಪಿಗೆ ಹೋಗಿದ್ದಾರೆ, ನಮ್ಮ ಅತ್ತೆನೂ ಹೋಗಿದ್ದಾರೆ. ಈಗ ಮನೇಲಿ ನಾನು, ನನ್ನ ಮಗಳು, ನನ್ನ ಮಗ ಇದ್ದೀವಿ. ಅವ್ರು ನೋಡಿಕೊಂಡು ಅಡುಗೆ ಮಾಡಿಕೊಂಡು ಇಷ್ಟೋ ಗಂಟೆ ಆಗಿದೆ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ.
ಸೊ ಇವಾಗ ನನ್ನ ಮಕ್ಕಳಿಬ್ರಿಗೂ ತುಂಬ ಕೆಮ್ಮಾಗಿದೆ. ನಾನೀಗ ಹೇಳೋ ಟ್ರಿಕ್ಸ್ ಮಾಡಿದ್ರೆ ಕೆಮ್ಮು, ಕಫ ಏನೇ ಇದ್ದರೂ ಚಿಕ್ಕವರಿಂದ ದೊಡ್ಡವ್ರ ಗಂಟ ಎಲ್ಲ ನಿವಾರಣೆ ಆಗುತ್ತೆ. ಒಂದು 2ರಿಂದ 3 ಸ್ಪೂನ್ ಕುಡಿದ್ರೆ ಸಾಕು. 3 ಸ್ಪೂನಲ್ಲ, 2ರಿಂದ ಒಂದು 2 ಹನಿ ಸಾಕು ಕುಡಿದ್ರೆ. ಒಂದು ಹಂಚಿಕ್ಕೊಳ್ಳಿ, ಹಂಚ್ ಮೇಲೆ ನಾಲ್ಕದಳೆ ಸೊಪ್ಪು ಅಂತ ಸಿಗುತ್ತೆ. ಎಲ್ಲರೂ ನೋಡಿರ್ತೀರ ನಾಲ್ಕದಳೆ ಸೊಪ್ಪು ಯಾವ ರೀತಿ ಇರುತ್ತೆ ಅಂತ. ಅದು ಮತ್ತು ಒಂದು ವೀಳ್ಯದೆಲೆ, ಹಾಗೆ ದೊಡ್ಡ ಪತ್ರೆ ಮೂರು ಚೆನ್ನಾಗಿ ತೊಳ್ಕೊಂಡು ಹಂಚ್ ಮೇಲೆ ಚೆನ್ನಾಗಿ ಒಂದು 2 ನಿಮಿಷ ಹುರಿಬೇಕು ಅದನ್ನು. ಒಬ್ಬೊಬ್ಬರು ಈ ಸೊಪ್ಪನ್ನೆಲ್ಲ ಹಂಗೆ ತಿನ್ಕೋತಾರೆ. ಕೆಮ್ಮಿರೋರಿಗೆ, ಕಫ ಇರೋರಿಗೆ, ಜ್ವರ ಇದ್ದರೆ ಎಲ್ಲ ಹೋಗುತ್ತೆ ಅಂತ. ಈ ಚಿಕ್ಕ ಮಕ್ಳಿಗೆ ಹಂಗೆ ತಿನ್ನಲ್ವಲ್ಲ, ಅದಕ್ಕೋಸ್ಕರ ಹಂಚ್ ಮೇಲೆ ಸ್ವಲ್ಪ ಹೊತ್ತು ಬಿಸಿ ಮಾಡಿಬಿಟ್ಟು ಒಂದೆರಡು ನಿಮಿಷ ಬಿಸಿ ಆದರೆ ಸಾಕು. ಈಗಿನ ಕಾಲದಲ್ಲಿ ತುಂಬ ಹಿಮ ಬಿದ್ದುಬಿಟ್ಟಿದೆ. ನಮ್ಮ ಹಾಸನಲ್ಲಂತೂ ಕೇಳಲೇಬೇಡಿ, 7 ಗಂಟೆ ಆದರೂ ಸಖತ್ತು ಹಿಮ, ತುಂಬ ಚಳಿ ಆಗಿದೆ. ಈಗ ಹಂಚ್ ಮೇಲೆ ಹುರ್ಕೊಂಡಾಗಿದೆ. ಒಂದು ಕುಟ್ಟಣಿಗೆ ತಗೊಳ್ಳಿ. ಕುಟ್ಟಣಿಗೆಗೆ ಈಗ ಹಂಚ್ ಮೇಲೆ ಹುರಿದಿರೋ ಅಂಥ ಸೊಪ್ಪುಗಳನ್ನೆಲ್ಲ ಹಾಕಿ, ಹಾಗೆ ಅದಕ್ಕೂ ಒಂದೇ ಒಂದು ಚೂರು ಬಿಸಿನೀರು ಹಾಕಬೇಕು. ಅದು ಸ್ವಲ್ಪ ರಸ ಬರಬೇಕೋಸ್ಕರ, ಅದಕ್ಕೋಸ್ಕರ ಸ್ವಲ್ಪ ಬಿಸಿನೀರು ಹಾಕ್ಕೋಬೇಕು. ಹಾಗೆ ಒಂಚೂರು ಮೆಣಸಿನ ಪುಡಿ, ಲವಂಗ ಪುಡಿ ಇದ್ದರೆ ಲವಂಗ ಪುಡಿ ಹಾಕ್ಕೊಳ್ಳಿ. ಸೊ ಲವಂಗ ಪುಡಿ ಖಾಲಿಯಾಗಿತ್ತು, ಅದಕ್ಕೋಸ್ಕರ ನಾನು ಲವಂಗನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುಟ್ಟಿ ರಸ ಬರೋ ಗಂಟ, ರಸ ಬರುತ್ತೆ. ಒಂದು 2 ಹನಿ ರಸ ಬಂದರೆ ಸಾಕು. ನೋಡಿ, ಈ ಥರ ಇರುತ್ತೆ. ನನ್ನ ಮಗ ಇಲ್ಲೇ ಆಟ ಆಡ್ತಾ ಇದ್ದಾನೆ, ಅವನಿಗೆ ಕುಡಿಸ್ಬೇಕು. ಸ್ವಲ್ಪ ಗೊರ ಗೊರ ಅಂತ ಇದ್ದಾನೆ. ನನ್ನ ಮಗಳು 3 ವರ್ಷ, ಇವನಿಗೆ 7 ತುಂಬ 8ಕ್ಕೆ ಬಿದ್ದಿದೆ ಇವತ್ತು. ಸೊ ಕುಡಿಬೋದು, ಏನಾಗಲ್ಲ. ಅಂದರೆ ಜಾಸ್ತಿ ಕೊಡೋಂಗಿಲ್ಲ, ಹೀಟಾಗುತ್ತೆ ಅದು ಜಾಸ್ತಿ ಹೀಟು. ಒಂದು 2ರಿಂದ 3 ಹನಿ ಕೊಟ್ಟರೆ ಸಾಕು. ಕೆಮ್ತಾ ಇದ್ದಾನೆ, ಸ್ವಲ್ಪ ಕೈ ಕೈ ಇರುತ್ತೆ ಅಷ್ಟೇ. ಒಂದು ನಿಮಿಷ ಗಂಟ್ಲೊಳಗೆ ಹೋಗೋ ಗಂಟ ಅಷ್ಟೇ, ಸರಿ ಹೋಗ್ಬಿಡುತ್ತೆ. ಈಗ ನನ್ನ ಕೆಲಸ ಇತ್ತು ಸ್ವಲ್ಪ, ಅವನ್ನಲ್ಲೇ ಮಲಗಿಸ್ಬಿಟ್ಟು ನಾನು ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಮಾಡಿದಾಯಿತು. ಈ ಶುಕ್ರವಾರ ಅಲ್ವಾ, ವಾರ ಮಾಡಿ raghu ತಿಂಡಿ ತಿಂತಾಯಿದ್ದಾರೆ. ನನ್ನ ಮಗಳು ಖಾರ ತಿನ್ನಲ್ಲ, ಅದಕ್ಕೋಸ್ಕರ ಅವಳಿಗೆ ಸೆಟ್ ದೋಸೆ ತೊಗೊಬಂದು ತಿಂತಾ ಇದ್ದಾರೆ. ಹಾಗೆ raghu ಇವತ್ತು ಕಾರ್ ರೆಡಿ ಮಾಡ್ತಾಯಿದ್ದಾರೆ. ಸೊ ಕಾರೆಲ್ಲ ನಾವು ಬೇರೆಯವ್ರಿಗೆ ಏನು ಕೊಡಲ್ಲ, ನಮ್ಮದೇ ಓನ್ ವರ್ಕ್ಶಾಪ್ ಇರೋದ್ರಿಂದ raghuಗೆಲ್ಲ ಗೊತ್ತಿರುತ್ತೆ. ಟೂ ವೀಲರ್ ವರ್ಕ್ಶಾಪ್ ಇದೆ ನಮ್ಮದು, ಬೈಕ್ ಸರ್ವೀಸು, ಇಂಜಿನ್ನು ಫಿಟ್ ಮಾಡೋವಂಥದ್ದು ಎಲ್ಲ ಬೈಕ್ ಮೆಕ್ಯಾನಿಕ್ ಅವೈಲಬಲ್ ಎಲ್ಲ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಕಾರು ಸ್ವಲ್ಪ ಇಲಿಗೆಲ್ಲ ವೈರೆಲ್ಲ ತಿಂದಾಕಿತ್ತು, ಅದಕ್ಕೋಸ್ಕರ ರಿಪೇರಿ ಮಾಡ್ತಾಯಿದ್ದಾರೆ. ಇಲ್ಲಿ ನನ್ನ ಮಗ, ಅತ್ತೆ, ಮಕ್ಕಳು ಇಬ್ಬರು ಮೂರು ಜನ ಎಲ್ಲ ಚೆನ್ನಾಗಿ ಸ್ನಾನ ಮಾಡಿ ಅವ್ನು ಮನ್ಗಿದ್ದ ಆಟ ಆಡಿಸ್ತಾಯಿದ್ರು. ಸೊ ನಾನು ಆಗ್ತಾನೆ ಪೂಜೆ ಎಲ್ಲ ಮಾಡಿ ತಿಂಡಿ ತಿಂತಾಯಿದ್ದೆ, ಅದಕ್ಕೋಸ್ಕರ ಆಟ ಆಡಿಸ್ತಾಯಿದ್ರು. ನನ್ನ ಮಗಂದು ಫೋಟೋ ಶೂಟ್ ಮಾಡಬೇಕಿತ್ತು 7 ತುಂಬಿ 8ಕ್ಕೆ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೆ. ನನ್ನ ಮಗಳು ಫೋಟೋ ಶೂಟ್ ಮಾಡಿ ಬರೋಷ್ಟೇ ನನ್ನ ಮಗಳು ಇರೋ ಬರೋ ಕ್ರೀಮೆಲ್ಲ ತಗೊಂಡು ಕಾಲಿಗೆ ಕೈಗೆ ಎಲ್ಲ ಹಚ್ಕೊಬಿಟ್ಟವಳೆ, ನೋಡೇ ಇಲ್ಲ. ಇವಾಗ ತೋರಿಸ್ತಾಳೆ, ಅಮ್ಮ ಕ್ರೀಮ್ ನೋಡಿಲ್ಲ ಹೆಂಗೈತೆ ಅಂತ. ಎಲ್ಲ ಮುಗ್ದಾದ್ಮೇಲೆ ಮಕ್ಕಳು ಸ್ಕೂಲಿಂದ ಬಂದರು ಆಟ ಆಡೋಕ್ಕೆ ಅಂತ ಇಬ್ಬನಿ ಕರ್ಕೊಂಡು ಹೋಗಿದ್ದಾರೆ. ನಾನು ವೀಡಿಯೋ ಮಾಡ್ತಿರೋದನ್ನ ನೋಡಿ ಎಲ್ಲ ಓಡಿ ಬಂದು ನಿಂತ್ಕೋತಾ ಇದ್ದಾರೆ, ಪ್ರಿಯಕ್ಕ ನಾನು ಬರ್ತೀನಿ ಅಂತ. ನನ್ನ ಮಗಳು ಓಡಿ ಓಡಿ ಬರ್ತಾಳೆ, ಅಮ್ಮ ನಾನು ಅಂತ. ಮಣ್ಣಲ್ಲಿ ಆಟ ಆಡ್ತಾಯಿದ್ರು. ಸೊ ವೀಡಿಯೋ ಮಾಡ್ತಾ ಇರೋದಕ್ಕೆ ನನ್ನ ತೋರಿಸಿ ನನ್ನ ತೋರಿಸಿ ಅಂತಾಯಿದ್ರು. ಈಗ ಈಚೆ ಕಡೆ ವೀಡಿಯೋ ಮುಗ್ದಾದ್ಮೇಲೆ ಇಲ್ಲಿ ಒಳಗೆ ಬಂದು ಡ್ಯಾನ್ಸ್ ಬೇರೆ ಆಟ ಆಡ್ತಾಯಿದ್ದಾರೆ, ಈಚೆ ಕಡೆ ಮಾಡಿದ್ದಾಯಿತು ಅಂತ. ಸೊ ನನ್ನ ಮಗನ ನಾನು ಆಟ ಆಡಿಸ್ಕೊಂಡು ನಾನು ಅಡುಗೆ ಮಾಡಿಕೊಂಡು ನನ್ನ ಮಗಳು ನೋಡ್ಕೊತ ಬಿಟ್ಟಿದ್ದೀನಿ. ಪಾಪುದು ಮೇಲ್ಗಡೆ ಬಟ್ಟೆ ಒಣಗಾಕಿದೆ, ಬಟ್ಟೆ ತರಕ್ಕೆ ಹೋಗಿದೆ. Raghu ವರ್ಕ್ಶಾಪಿಂದ ಬಂದು ಪೂಜೆ ಮಾಡಿ ಸೊ ಹೋಗೋದಕ್ಕೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ. ಫ್ರೆಂಡೆಲ್ಲ ಸೇರಿ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದಾರೆ. ಸೊ ಫ್ರೆಂಡೆಲ್ಲ ಮನೆ ಹತ್ರ ಬರ್ತೀನಿ ಅಂದಿದ್ರು, ಮನೆ ಹತ್ರ ಬಂದಿದ್ದಾರೆ. ಸೊ ಇವಾಗ ಹೊರಟಿದ್ದಾರೆ ಮಂತ್ರಾಲಯಕ್ಕೆ. ಈಗ ಜರ್ನಿ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you.